ಓಹೋ, ಮೇರಿ ಸಪ್ಪು ಕಿ ಆಂಟಿ ಕಬ್ಬು ಆಯೇಗಿ ತೋ. ಏನು ಸಖತ್ತಾಗಿದ್ದಾಳೆ ಗುರು. ನಮ್ಮ ಮನೇಲೋದೆ ಗೂಬೆ ಥರ. ರೀ ಮೀನು.
ಏನಂದ್ರಿ?
ಮೀನಾಕ್ಷಿ ಅವರೇ ಅಂದೆ.
ಹಾ, ಏನು ಕರ್ದಿದ್ದು?
ಏನು ಹೇಳೋದಪ್ಪ ಇವಾಗ? ಅದು ಮೀನು, ಹಾಂ ಮೀನಾಕ್ಷಿ ಅವರೇ, ಇವತ್ತು ನೀರು ಬಿಡಲಿಲ್ವಾ?
ಬಿಡ್ಲಿಲ್ಲ.
ಅಯ್ಯಯ್ಯೋ, ಅಡುಗೆ ಮಾಡೋಕೆ ನೀರೇ ಇಲ್ವಲ್ರಿ? ಒಂದೆರಡು ಕೊಡ ನೀರಿದ್ರೆ ಕೊಡ್ರಿ ಮೀನಾಕ್ಷಿ ಅವರೇ.
ನಮ್ಮನೇಲೂ ನೀರಿಲ್ಲ, ಸರ್ಸಕನ ಹತ್ರ ಕೇಳಿ.
ಹಾಂ ಹೌದಾ, ಹಾಂ ಸರಿ.
ಬರ್ತೆ ನಾನು, ಕೆಲಸ ಅದೇ. ಹ್ಞೂ, ಏನೇನೋ ನೆಪ ಮಾಡ್ಕೊಂಡು ಮಾತಾಡ್ಸಕ್ ಬರ್ತಾನೆ.
ಅಯ್ಯಯ್ಯೋ, ಈ ಕೇಡಿ ಮುದುಕಿ ಇಲ್ಲೇ ಅದೇ ಅಲ್ಲ, ನೋಡಲೇ ಇಲ್ಲಲ್ಲ ಗುರು. ಎಲ್ಲಿ ನನ್ನ ಹೆಂಡತಿ ಹತ್ರ ಪಿಟ್ಟಿಂಗ್ ಇಟ್ಬಿಡ್ತದೆ ಏನೋ, ಯಾವುದಕ್ಕೂ ಒಂದ್ಸಾರಿ ಮಾತಾಡ್ಸ್ಬಿಡುವ. ಹಾಯ್ ಕೇಡಿ ಮುದುಕಿ. ಯಾಕೋ ಮುದುಕಿ ಲುಕ್ ಕೊಡ್ತಾ ಇದೆ ಅಲ್ಲ, ಯಾಕೋ ವರ್ಕೌಟ್ ಆಗೋಂಗೆ ಕಾಣ್ತಿಲ್ವಲ್ಲ. ಮುದುಕಿ ನೀನು ಎಷ್ಟು ಚಂದಿದೀಯಾ ಚಂದಿದೀಯಾ, ಏನೋ ಮುಕ್ತ ಕುಂತಿದೀಯಾ, ಏನೋ ಮುಕ್ತಿದೀಯಾ.
ಥೂ ದರಿದ್ರದವನೇ.
ಯಾಕೆ ಕೇಡಿ ಮುದುಕಿ ಬೈತಾ ಇದೀಯಾ?
ಥೂ ನಿನ್ನ ಹೆಂಡ್ತಿನ ದುಡಿಯಕ್ಕೆ ಕಳಿಸಿ ಮನೇಲೆ ಬಿದ್ದಿದ್ಯಲ್ಲೋ.
ಏ ಮುದುಕಿ, ಅವಳು ಬರೀ ಆಫೀಸ್ ಕೆಲಸ ಮಾತ್ರ ಮಾಡೋದು, ನಾನು ಹಾಗಲ್ಲ. ಬಟ್ಟೆ ತೊಳಿಬೇಕು, ಪಾತ್ರೆ ತೊಳಿಬೇಕು, ಅಡುಗೆ ಮಾಡ್ಬೇಕು, ಎಲ್ಲ ಕೆಲಸ ನಾನೇ ಮಾಡೋದು ಗೊತ್ತಾ?
ಥೂ ಕಾಗೆ ಮುಂಡೆದೆ.
ಏ ಕಾಗೆ ಮುದುಕಿ, ನೀನು ಹೀಗೆ ಕಾಕ ಅಂತ ಇರು. ಹಸಿ ಕಸ ಒಣ ಕಸ ಅಂತ ಕಸದ ಗಾಡಿ ಹಾಕ್ತಾರಲ್ಲ, ಹಾಗೆ ನಿನ್ನ ಹಳೆ ಕಸ ಅಂತ ತುಂಬಿ ಕಸದ ಗಾಡಿ ಹಾಕ್ಬಿಡ್ತೇನೆ ನೋಡು.
ಥೂ ನಿನ್ನ ನನ್ನ ಕಸದ ಕಡೆಗೆ ಹಾಕ್ತೀಯೇನೋ? ಏ ಪುಷ್ಪ, ಒಂಚೂರು ನಾಸಿ ಪುಡಿ ತಂದ್ಕೊಟ್ಟೋಗು.
ಏ ಮುದುಕಿ, ಅದು ಪುಷ್ಪ ಅಲ್ಲ, ಪುಷ್ಪ, ಪುಷ್ಪರಾಜ್. ಬಗ್ಗೋದೇ ಇಲ್ಲ.
ಬಕ್ಕಂಡು ಹೋಗ್ಬೇಡು, ಸೀದಾನೇ ಹೋಗಿ ತಂದ್ಕೊಡು.
ಆಗಲ್ಲ ಮುದುಕಿ, ನಂಗೊಂಚೂರು ಅರ್ಜೆಂಟ್ ಕೆಲಸ ಅದ, ಬರ್ತೇನೆ ನಾನು, ಬಬ್ಬಾಯ್.
ನಿನ್ನ ಹೆಂಡ್ತಿ ಬರಲಿ ಇರು, ಹೇಳ್ತೆ.
ಏನು ಮೀನಾಕ್ಷಿ ಹತ್ರ ಮಾತಾಡಿದ್ದ? ಹೇಳ್ಕ ಹೋಗ್.
ಅಲ್ಲೋ ದರಿದ್ರ ಮುಂಡೆದೆ,
ಹಾಂ ಅಲ್ವಾ, ಮತ್ತಿನ್ನೇನು ಹೇಳ್ತಿ?
ಯಾವುದೋ ಹುಡುಗಿನ ನಿನ್ನ ಗಂಡ ಕರ್ಕೊಂಡು ಬಂದಿದ್ದ ಅಂತ.
ಲೇ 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 ಕೇಡಿ ಮುದುಕಿ, ರಾತ್ರಿ ನೈಂಟಿ ತಂದ್ಕೊಡು, ಹಾಫ್ ಕಬಾಬ್ ತಂದ್ಕೊಡು ಪುಷ್ಪ ಅಂತ ಬಾ, ಅವಾಗದ ನಿಂಗೆ.
ಬೇಜಾರಾಗ್ಬೇಡ್ವೋ ಮುಂಡೆದೆ.
ನಾಸಿ ಪುಡಿ ಬದಲು ಖಾರ ಪುಡಿ ಹಾಕು ಮುದುಕಿ, ಫ್ರೀಯಾಗಿ ಮೇಲ್ಕ್ ಹೋಗ್ಬಿಡ್ತೀಯ. ಇರು ತಂದ್ಕೊಡ್ತೆ. ಡೇಂಜರ್ ಮುದುಕಿ, ಸ್ವಲ್ಪ ಯಾಮಾರಿದ್ರು ನನ್ನ ಲಗೇಜ್ ಸಮೇತ ಆಚೆ ಹಾಕ್ಸ್ಬಿಡ್ತದೆ.
ಏನು ರಾಮ, ನಾನು ಇವಾಗ ನಿನ್ನ ಜೊತೆ ಬರಬೇಕಾ? ಹೌದು ಅಂಕಲ್, ಬರ್ರಿ.
<laughs> ಇಷ್ಟೊತ್ತಲ್ಲಿ ಯಾಕಣ್ಣ, ಬೆಳಗ್ಗೆ ಕರ್ಕೊ ಹೋಗಿದ್ರೆ ಆಗಿತ್ತು.
ಹೋಗಿ ಬರಲಿ ಬಿಡು, ಅವ ಅಷ್ಟೊಂದು ಕರೀತಾ ಇದ್ದಾನೆ.
ನೀನಿಷ್ಟು ಪ್ರೀತಿಯಿಂದ ಕರಿತಾ ಇದ್ರೆ ನಾ ಯಾಕೆ ಬರಲ್ಲ ಅನ್ಲಿ ರಾಮ. ಊಟ ಮಾಡ್ಕೊ ಬರ್ತೆ ರಾಮ. ಊಟಕ್ಕೆಲ್ಲ ವ್ಯವಸ್ಥೆ ಮಾಡೋಣ ಬರ್ರಿ, ಒಂದು ಗಂಟೆ ಒಳಗೆ ಬಂದ್ಬಿಡ್ತೀರಿ ನೀವು. ಆಯಿತು ಮೈಲಾರಿ ರಾಮ, ಬರ್ತೇನೆ. ಗೌಡ್ರೆ, ನಾವೇನು ಬರ್ತೇವೆ ಹಾಗಾದ್ರೆ.
ಹಾಂ ಹಾಂ ಅಡ್ಡಿಲ್ಲ.
ಇಷ್ಟೊತ್ತಲ್ಲಿ ಎಲ್ಲಿ ಕರ್ಕೊ ಹೋದ್ರು ರೀ ನಮ್ಮ ಅಪ್ಪನ್ನ?
ನಿಮ್ಮಪ್ಪ ಹಿಮಾಲಯಕ್ಕೆ ಹೋಗ್ತಾ ಅಂದ್ರಲ್ಲ, ಅದಕ್ಕೆ ಅವನ ಮನೆಗೆ ಕರ್ಕೊಂಡು ಹೋಗಿ ಪಾದ ಪೂಜೆ ಮಾಡ್ತಾ ಇರ್ಬೇಕು. ನಡಿ ನಡಿ, ನಂಗೆ ಊಟಕ್ಕೆ ಬಡಿಸು. ಹ್ಞೂ, ಇಷ್ಟೊತ್ತಿಗೆ ಯಾರಪ್ಪ ಅರ್ಧ ರಾತ್ರಿಗೆ? ಹಾಂ ಬಂದೆ. ಮೈಲಾರಿ, ನೀನಾ? ಏನಾಯಿತು? ವಿಕ್ರಮ್ ಬೇತಾಳದ ಥರ ನಮ್ಮ ಮಾವನವ್ರ ಅಂತ ಬೆನ್ನ ಮೇಲೆ ಕುಳಿಸ್ಕೊ ಬಂದಿದ್ಯಾ?
ಗೌಡ್ರೆ, ಮೊದಲು ನಿಮ್ಮ ಮಾವನ ಇಳಿಸ್ ಬರ್ರಿ.
ಯಾಕೋ, ಏನಾಯಿತು?
ಏನು ಹೇಳಲಿ ಗೌಡ್ರೆ?
ಅಯ್ಯಯ್ಯೋ, ನಮ್ಮ ಅಪ್ಪನಿಗೆ ಏನಾಯ್ತ್ರಿ? ಛೀ, ಏನಿದು ವಾಸನೆ?
ಅದು <laughs> ನಿಮ್ಮ ಅಪ್ಪನ ಹಿಂದಿನ ಜನ್ಮದ ವಾಸನೆ. ನಿಮ್ಮ ಅಪ್ಪನಿಗೆ ಅಲ್ಲಿ ಮಲ್ಸಿಟ್ಟು ಬರ್ತದೆ.
ಮತ್ತು ಊಟ?
ರಾಮ್ನಿಗೆ ನಿದ್ದೆ ಬಂದಿರಂಗದೆ, ಎಲ್ಲೂ ಊಟ ಮಾಡ್ಬೇಕು ಅವ್ರು ಇವಾಗ.
ಹಾಗೆ ಅನ್ಬೇಡ ರಾಮ. ಸೀತಮ್ಮ, ಊಟಕ್ಕೆ ನೀರಮ್ಮ. ಮಲ್ಕೋತಿಂತೆ ಅಲ್ಲಲ್ಲ, ತಿಂದು ಮಲಗ್ತೇನಮ್ಮ.
ಹೋಗೋಗೆ, ಕರ್ಕೋ ಹೋಗೆ.
ಬನ್ನಿ ಅಪ್ಪ, ಊಟಕ್ಕೆ ಬಡಿಸ್ತೆ.
ಏನಾಯ್ತು ಮೈಲಾರಿ, ಯಾಕೋ?
ಗೌಡ್ರೆ, ನಾವು ಒಯ್ದಿದ್ದೆ ಒಂದು ನೈಂಟಿಗಂತ. ನಿಮ್ಮ ಮಾವನವರು ಅಲ್ಲಿ ಹೋಗೋ ಬರೋರಿಗೆಲ್ಲ ನೈಂಟಿ ಕೊಡಿಸಿ ದುಡ್ಡು ಕೊಡದೆ ಅಲ್ಲಿ ನೈಂಟಿ ತಗೊಂಡವರೆಲ್ಲ ಜಗಳ ಮಾಡ್ತಾಯಿದ್ರು ಗೌಡ್ರೆ. ನಾ ಬಿಡಿಸ್ಲಿಕ್ಕೆ ಹೋದರೆ ಎಲ್ಲ ಸೇರಿ ನನಗೆ ಹೊಡೆದ್ರು ಗೌಡ್ರೆ. ನಿಮ್ಗೊಂದು ನಮಸ್ಕಾರ, ನಿಮ್ಮ ಮಾವನಿಗೊಂದು ದೊಡ್ಡ ನಮಸ್ಕಾರ ಗೌಡ್ರೆ. ನಾ ಇನ್ನು ಬರ್ತೇನೆ.
ಹಾಗಂದ್ರೆ ಹೇಗೋ? ನನಗಿರೋನೇ ನೀವೊಬ್ಬ ಗೆಳೆಯ, ನೀನು ಸಹಾಯ ಮಾಡಲಾರ ಹೆಂಗೋ ಮೈಲಾರಿ?
ಆಯ್ತು ಗೌಡ್ರೆ, ಬೆಳಗ್ಗೆ ಸಿಗುವ.
ಪ್ಲೀಸ್ ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.